Hi friends, welcome back to my YouTube channel. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನು ಪುಣಚ ಗ್ರಾಮ ನಿವಾಸಿ ಅವರಾದ ಬದಿಮೂಲೆ ಕೃಷ್ಣ ಭಟ್ರ ಅವರ ಮನೆಗೆ ಬಂದಿದ್ದೆ. ಹಾಗೆ ಅವರು ಈ ವರ್ಷ ಗದ್ದೆ ನಾಟಿ ಮಾಡಿದ್ದಾರೆ. ಅವರ ಜಾಗದಲ್ಲಿ ಒಂದು 50 ಸೆನ್ಸು ಜಾಗದಲ್ಲಿ ಗದ್ದೆ ನಾಟಿ ಮಾಡಿದ್ದಾರೆ. ಹಾಗೆ ಅವರನ್ನು ಮಾತಾಡಿಸೋಣ. ಸರ್, ನೀವು ಯಾರ ಅಭಿಪ್ರಾಯದಿಂದ ಮಾಡಿದ್ದು?
ಇದು ಕೃಷಿ ಇಲಾಖೆಯ ಮುಖಾಂತರ ಮಾಡಿಸಿದ್ದು.
ಸುಮಾರು ಎಷ್ಟು ಜಾಗದಲ್ಲಿ ಗದ್ದೆ ಇದೆ?
ಇದೊಂದು 50 ಸೆನ್ಸ್ ಉಂಟು.
ಈಗ ಇಷ್ಟು ಜಾಗದಲ್ಲಿ ಗದ್ದೆ ಬೇಸಾಯ ಮಾಡಬೇಕಾದ್ರೆ ಎಷ್ಟು ಖರ್ಚು ಬೇಕು ಸಾಧಾರಣ?
ಈಗ ಒಂದು 10,000 ರೂಪಾಯಿ ಮುಗಿದಿರ್ಬೋದು.
10,000.
ಹ್ಞೂ, ಇದೆಲ್ಲ ಜನಗಳಿಂದಲೇ ಮಾಡಿದ್ದು.
ಸರ್, ಈಗ ಗದ್ದೆಗೆ ನೀರಿನ ವ್ಯವಸ್ಥೆ ಎಲ್ಲ ಹೇಗೆ?
ಇದು ನೋಡಲಿಕ್ಕೆ ಹೋದರೆ ಪೂರ್ತಿ ಮಳೆ ಆಶ್ರಯದ ಗದ್ದೆ. ಮಳೆ ಇಲ್ಲ, ಇದಕ್ಕೆ ನೀರಿಲ್ಲ. ಆದರೆ ಈ ವರ್ಷದ ಮಟ್ಟಿಗೆ ಮಳೆ ಬೇಕಾದಷ್ಟು ಬಂದಿದೆ.
ಬಂದಿದೆ.
ಆದ ಕಾರಣ ಈಗ ಚೆಂದಾಗಿ ಉಂಟು.
ಚೆನ್ನಾಗಿ.
ಇನ್ನೀಗ ಮಳೆ ಬಂದು ಬಾರದಿದ್ದರೂ ಇನ್ನು ಈಗ ಕಟಾವಿಗೆ ಬರ್ತದೆ. ಈಗ ತೆನೆ ಬಂತಲ್ಲ.
ಇದು ಗದ್ದೆ ನೆಟ್ಟು ಎಷ್ಟು ಸಮಯ ಆಯ್ತು ಈಗ?
ಈಗ 3 ತಿಂಗಳಿಗೆ ಆಯಿತು.
3 ತಿಂಗಳಾಯ್ತು.
3 ತಿಂಗಳಾಯಿತು.
ತೆನೆ ಎಷ್ಟು ಸಮಯದಲ್ಲಿ ಬರ್ತದೆ?
ಈಗ 15 ದಿವಸ ಆಯ್ತು ಈಗ ಬರಲಿಕ್ಕೆ ಶುರುವಾಗಿ. ಇನ್ನು 15 ದಿವಸದಲ್ಲಿ ಎಲ್ಲ ತೆನೆ ಬರ್ತದೆ, ಎಲ್ಲ ಬರ್ತದೆ. ಮತ್ತು ಒಂದು 15 ದಿವಸ 20 ದಿವಸ ಕಳೆದ ಮೇಲೆ ಕಟಾವಿಗೆ ಬರ್ತದೆ. ಬರ್ತದೆ. ಇದು ಮಳೆ ಆಶ್ರಯವೇ ಇರೋದು. ಈಗ ಸಂಪೂರ್ಣ ಮಳೆ ಇದೆ.
ಸಂಪೂರ್ಣ ಮಳೆ.
ಹಾಗೆ ಇದು ಎತ್ತರವಾದ ಬೆಟ್ಟ. ಮತ್ತು ಇದನ್ನು ತಟ್ಟು ಮಾತ್ರ JCBಯಲ್ಲಿ ಮಾಡಿದ್ದು, ಹಿಟಾಚಿ JCBಯಲ್ಲಿ ಮಾಡಿದ್ದು. ಆದರೆ ಇದು ಇಷ್ಟು ಎತ್ತರದಲ್ಲಿ ಮಳೆ ಆಶ್ರಯಕ್ಕೆಲ್ಲದೆ ಬೇರೆ ಇದಕ್ಕೆ ಯಾವ ನೀರಿನ ಆಶ್ರಯವೂ ಇಲ್ಲ.
ಸರ್, ನೀವು ಬೇರೆ ಕೃಷಿ ಬೇರೆ ಏನೆಲ್ಲ ಬೆಳಿತೀರಿ? ಅಡಿಕೆ?
ಅಡಿಕೆ ಉಂಟು, ತೆಂಗಿನಕಾಯಿ ಉಂಟು, ಅಡಿಕೆ, ಕಾಳು ಮೆಣಸು ಉಂಟು.
ಕಾಳುಮೆಣಸು. ಕಾಳುಮೆಣಸು.
ಖರ್ಚಿಗೆ ತಕ್ಕ ತರಕಾರಿ ಆಗ್ತದೆ.
ಅಡಿಕೆ ಮರ ಎಷ್ಟಿದೆ ಸರ್?
ಅಡಿಕೆ 1,000 ಉಂಟು.
1,000 ಅಡಿಕೆ ಮರ. ತೆಂಗಿನ ಮರ?
ಒಂದು 100 ಉಂಟು.
100. ಕಾಳುಮೆಣಸು?
ಒಂದು 100 ಬುಡ ಉಂಟು.
100 ಬುಡ. ಒಟ್ಟಿಗೆ ತರಕಾರಿ ಯಾವುದೆಲ್ಲ ಮಾಡ್ತೀರಿ?
ಬೆಂಡೆಕಾಯಿ ಉಂಟು, ಅಲಸಂಡೆ ಉಂಟು. ಅದೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಉಂಟು. ಮತ್ತು ಮುಳ್ಸೌತೆ ಉಂಟು.
ಮುಳ್ಳು ಸೌತೆ.
ಇಷ್ಟೇ ಸಾಕು, ತರಕಾರಿ ಇಷ್ಟೇ ಇರೋದು. ನಮ್ಮ ಮಾರಾಟಕ್ಕೆ ಮಾಡಿದ್ದಲ್ಲ, ಮನೆ ಖರ್ಚಿಗೆ ಮಾಡಿದ್ದಷ್ಟೇ.
ಮನೆ ಖರ್ಚಿಗೆ. ಬೇರೆ ಉಪ ಬೆಳೆ ಏನಾದ್ರೂ ಇದೆಯಾ? ಬೇರೆ ರಂಬುಟಾನ್ ಗಿಡ?
ಬೇರೆ ಏನಿಲ್ಲ. ಅದೆಲ್ಲ ಅದೇನಿಲ್ಲ, ಅದೇನಿಲ್ಲ, ಅದೇನಿಲ್ಲ.
ಧೂಪದ ಸಸಿ ಇದೆ. ನೋಡಿ, ಭಾರಿ ಎತ್ತರದ ಪ್ರದೇಶದಲ್ಲಿ ಗದ್ದೆ ಮಾಡಿದ್ದಾರೆ ಇವರು. ಇಲ್ಲಿ JCB ಬಂದ ಜಾಗ ಎಲ್ಲ ಇದೆ ನೋಡಿ. ಇದು ಮಾರ್ಗ ಹೀಗೆ ಎಷ್ಟು ಎತ್ತರ ಇದೆ ಅಂತ ನೀವೇ ನೋಡ್ಬೋದು. ನೋಡಿ, ಕೆಳಗೆಲ್ಲ ಅಡಿಕೆ ತೋಟ, ತೆಂಗಿನ ತೋಟ. ಧೂಪದ ಸಸಿ ಇದೆ ನೋಡಿ ಕೆಳಗೆ ಸೈಡಲ್ಲಿ. ಈ ವರ್ಷ ಹೊಸತ್ತು ಧೂಪದ ಗಿಡವನ್ನು ಅವರು ನೆಟ್ಟಿದ್ದಾರೆ. ಹತ್ತಿರದಿಂದ ತೋರಿಸ್ತೇನೆ ಧೂಪದ ಗಿಡ ಹೇಗಿರ್ತದೆ ಅಂತ.
ನೋಡಿ, ಸೀನ್ ಎಷ್ಟು ಚಂದ ಇದೆ ಅಂತ. ಇಷ್ಟು ಎತ್ತರ ಪ್ರದೇಶದಲ್ಲಿದೆ ಗದ್ದೆ. ಫ್ರೆಂಡ್ಸ್, ನಾನು ಮನೆ ಯಜಮಾನರನ್ನು ಮಾತಾಡಿಸಿ ಆಯಿತು. ಅವರು ಈ ವರ್ಷ ಶುರು ಗದ್ದೆ ಬೇಸಾಯ ಮಾಡಿದ್ದಾರೆ, ಅವರ ಮನೆಯ ಖರ್ಚಿಗೆ ತಕ್ಕ. ಮತ್ತು ನೋಡಿ, ಗದ್ದೆ ಸುಂದರ ದೃಶ್ಯ ಹೇಗೆ ಕಾಣ್ತಾ ಇದೆ ನೋಡಿ. ಗುಡ್ಡದ ತುದಿಯಲ್ಲಿ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಮೇಲೆ ಸಹ ಎರಡು ಸಾಲು ಭತ್ತ ನೆಟ್ಟಿದ್ದಾರೆ. ಮೇಲೆ ಸಹ, ಮೇಲೆ ಇದೆ, ಅಲ್ಲಿ ಮೇಲೆ ಇದೆ, ಮತ್ತು ಇಲ್ಲಿ ಸಹ ಇದೆ. ಹಾಗೆ ನಮ್ಮ ಮನೆಯಿಂದ ಇವರ ಮನೆಗೆ ತುಂಬ ಹತ್ತಿರ, ಒಂದು 2 ಕಿಲೋಮೀಟರ್ ಆಗ್ಬೋದು ಅಷ್ಟೇ, ಹೆಚ್ಚು ದೂರ ಇಲ್ಲ, 2ರಿಂದ 2.5 ಕಿಲೋಮೀಟರ್ ಒಳಗೆ. ಹಾಗೆ ತುಂಬ ದಿವಸ ಆಯಿತು ಯೂಟ್ಯೂಬಿಗೆ ವೀಡಿಯೋ ಮಾಡದೆ, ಇನ್ನು ವೀಡಿಯೋ ಹಾಕ್ತಾ ಇರ್ತೇನೆ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಓಕೆ, ಬಾಯ್. ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಚಿಲ್ಲಾಗಿರಿ, ಬಿಂದಾಸಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Okay, bye.